ಮಠಾಧೀಶರು ಈ ಖಾಸಗೀಕರಣದವ್ರು ಕರ್ನಾಟದ ಒಂದು ವೇಳೆ ಶಿಕ್ಷಣ ಕ್ಷೇತ್ರದಲ್ಲಿ ಬರದೇ ಹೋಗಿದ್ರ ನಮ್ಮ ದೇಶದ ಶಿಕ್ಷಣ ಏನಾಗ್ತಿತ್ತು ದೇಶ ಕಟ್ಟಬೇಕಂತ ಹೇಳ್ತೇವೆ ಸಾಮಾಜಿಕ ನ್ಯಾಯ ತರಬೇಕಂತ ಹೇಳ್ತೇವೆ ವಿದ್ಯಾರ್ಥಿಗಳು ಮುಂದಿನ ಇವತ್ತಿನ ಮಕ್ಕಳು ಮುಂದಿನ ನಮ್ಮ ದೇಶದ ಪ್ರಜೆಗಳು ನಮ್ಮ ದೇಶದ ಯಾರು ಅಪ್ಲಿಕೇಶನ್ ಹಾಕಿದ್ರು ಬಿಸಿ ಊಟ ಸೈಕಲ್ ಕೂಡ ಯಾರು ಪತ್ರ ಕೊಟ್ಟು ಸರ್ಕಾರಕ್ಕೆ ಪಠ್ಯ ಪುಸ್ತಕ ಕೂಡ ಯಾರು ಬರ್ದಿದ್ರಿ ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ನಮ್ಮಲ್ಲಿ ವ್ಯವಸ್ಥೆ ಇಲ್ಲ ಶೂಸ್ ಕುಡ್ರಿ ಅದು ವ್ಯವಸ್ಥೆ ಮಾತಾಡೋದು ಅಂದ್ರೆ ಮತ್ತೆ ಬೇರೆ ಕಡೆ ಹೋಗ್ತಿ ಡೈವರ್ಷನ್ ಏನ್ ಅದು ಅದು ನಮ್ಮ ಕಮಿಷನ್ ಕ ಎಲ್ಲ ಎಲ್ಲ ರೀ ಮತ್ತೆ ಮಾತಾಡೋಕ್ಕೆ ಹೋಗಬೇಕಂದ್ರೆ ಬೇರೆ ವಿಷಯ ಡೈವರ್ಸ್ ನಾವು ನಮ್ಮ ಇದನ್ ಮಾಡಿ ಕೇಳ್ಬೋದು ನೀವು ಸುಮ್ಮನೆ ನಮ್ಮ ಊರು ನಾವೆ ತಕ್ಕೋಬಾರ್ದು ಚಂದಿ ಮಾತಾಡಿ ಹಾರ ರಾ ಶಾಲ ಆಗಿರಿ ಮತ್ತೆ ಕಸಗೋದು ಕಳ್ಸಬಾರ್ದು ಮಾತಾಡೋಕೆ ಹೋಗಿಲ್ಲ ನಾವು ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆಗೆ ಹೋಗಿದಾವು ಈ ನಾವೆಲ್ಲ ಈಗ ನೀವು ಹಜಾರ್ ನಟ ಬಾರ್ಸ್ಕೋ ಹುಚ್ಕೋ ತೊಗೊಂಡ್ ಬರ್ತೀರಿ ನಮ್ಗೆ ಎತ್ತಲ್ಲೇ ಬರ್ರಿ ಆ ವ್ಯವಸ್ಥೆ ನಾವು ಪವಿತ್ರ ಜಗತ್ತಿನ ಯಾರಾದರೂ ಮಾಡೋರು ಮಾಡವ್ರು ದರ ಯಾರಾದ್ರೂ ತುಡಿದ್ರ ಅದು ರಾಜಕಾರಣಿಗಳು